ಚಾಮರಾಜನಗರ ಜಿಲ್ಲಾ ಮಟ್ಟದ ಯುವಜನೋತ್ಸವಕ್ಕೆ ಚಾಲನೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ನಗರಸಭಾ ಅಧ್ಯಕ್ಷ ಸುರೇಶ್ ಡೊಳ್ಳು ಬಾರಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ಜಿಲ್ಲೆಯು ಜಾನಪದ ಕಲೆಗಳ ತವರೂರಾಗಿದ್ದು, ಸಾಂಸ್ಕೃತಿಕ ಚಟುವಟಿಕೆಗಳು ನಮ್ಮ ಪರಂಪರೆಯನ್ನ ಕಾಪಾಡುವ ಜೊತೆಗೆ ಅವುಗಳ ಸ್ವಾದವನ್ನ ಮುಂದಿನ ತಲೆಮಾರಿಗೆ ತಲುಪಿಸುವ ಜವಾಬ್ದಾರಿಯನ್ನ ನಮ್ಮೆಲ್ಲರ ಮೇಲಿದೆ ಎಂದರು. ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಶ್ರುತಿ, ವಾರ್ಡ್ನ ಸದಸ್ಯ ಎಂ ಮಹೇಶ್, ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಸುರೇಶ್ ಮಾತನಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಸಿಎಂ ನರಸಿಂಹಮೂರ್ತಿ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಸುರೇಶ್ ಋಗ್ವೇದಿ, ದೇವಾನಂದ, ಡಾಕ್ಟರ್ ಬಿಎಸ್ ಜಗದೀಶ್ ಜಿ ಬಂಗಾರು, ಮೇರಾ ಯುವ ಭಾರತ್ ಅಧಿಕಾರಿ ಅಖಿಲ್, ಪದ್ಮ ಪುರುಷೋತ್ತಮ ಮಧುಸೂದನ್, ಮಹೇಶ್, ಶೀಲಾ ಸತ್ಯೇಂದ್ರ, ಕಾರ್ತಿಕ್, ಗಿರೀಶ್, ನಾಗರಾಜ್, ಕಾರ್ತಿಕ್ ನಾಯಕ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, ಚಾಮರಾಜನಗರ.
ಈ ಹಾಸ್ಟೆಲ್ ಇಲ್ಲ. ಹಾಗಾಗಿ ಸರ್ಕಾರ ಮನಗಂಡು ನಮ್ಮ ಚಾಮರಾಜನಗರಕ್ಕೆ ಯೂತ್ ಹಾಸ್ಟೆಲ್ ಅಂತ ಇರಬೇಕು. ಮತ್ತೆ ಈ ಹಿಂದೆ ಆ ಜಾನಪದ ಕಲೆಗಳಿಗೆ ತರಬೇತಿ ಕೊಡೋಕ್ಕೆ ಒಂದು ಯುವ ತರಬೇತಿ ಅಂತೇಳಿ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರು. ಆದರೆ ಇವತ್ತು ಈ ಸರ್ಕಾರಗಳು ಅದನ್ನು ಕಡೆಗಣಿಸಿವೆ. ಮತ್ತೆ ಇದನ್ನ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಹೇಳ್ತಾ ನನಗೆ ಮಾತನಾಡ ನಮ್ಮ ಇಬ್ಬರು ಗುರುಗಳು ನಮ್ಮ ವೇದಿಕೆಯಲ್ಲಿದ್ದಾರೆ. ಒಬ್ಬರು ಮಂಜುನಾಥ್ ಸರ್ ಮತ್ತು ಇನ್ನೊಬ್ಬರು ಶ್ರೀ ವಿನಯ್ ಸರ್, ನನ್ನ ಹೈಸ್ಕೂಲ್ ಹಿಂದಿ ಟೀಚರ್ ಅವರು. ಇದ್ರ ಮುಂದೆ ಮಾತನಾಡ್ತೀನಿ ಅಂದರೆ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಆ, ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಇವತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಒಂದು ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ವಿಶೇಷವಾಗಿ ನನ್ನ ವಾರ್ಡ್ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರೋದು ಬಹಳ ಖುಷಿಯಾದಂಥ ವಿಚಾರ. ಯಾಕಂದ್ರೆ ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ನನಗೊಂದು ಭಾಗವಹಿಸಲಿಕ್ಕೆ ಒಂದು ಅವಕಾಶಗಳು ಸಿಗುತ್ತೆ. ಹಾಗಾಗಿ ಬಹಳ ಖುಷಿಯಿಂದ ತಮ್ಮ ಮುಂದೆ ನಾನು ಮಾತನಾಡ್ತಾ ಇದ್ದೇನೆ. ಬಹುಶಃ ಚಾಮರಾಜನಗರ ಅಂತ ಹೇಳಿದ್ರೆ ಆ ಜಾನಪದ ಕಲೆಗಳ ತವರೂರು ಅಂತ ನಾವು ನಗರಸಭೆಯಿಂದ ನಾಮಕರಣ ಮಾಡಿ ಮೂರು ದಿಕ್ಕಿಗೂ ಸಹ ನಾವು ನಾಮಕರಣವನ್ನು ಮಾಡಿ ಹೆಬ್ಬಾಗಿಲಲ್ಲಿ ಹಾಕ್ಸಿದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರನ್ನು ಕರೀತಾರೆ. ಉದಾಹರಣೆಗೆ ಮಂಡ್ಯವನ್ನ
ಹಮ್ಮಿಕೊಂಡಿದ್ವಿ ಜಿಲ್ಲಾ ಮಟ್ಟದ ಯುವ ಜನೋತ್ಸವ. ತಮ್ಮೆಲ್ರಿಗೂ ಗೊತ್ತಿರಂಗೆ ನಮ್ಮ ಚೆಲುವ ಚಾಮರಾಜನಗರ ಜನಪದ ಕಲೆಗಳ ತವರೂರು. ಸೊ ತಮ್ಮ ಕಲೆಗಳನ್ನ ಯುವ ಜನರು ಹೊರಹಾಕ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಈ ಅವಕಾಶನ ಎಲ್ಲರೂ ಬ- ಸದುಪಯೋಗ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಪರ್ಧೆ ಅಂದಮೇಲೆ ಸೋಲು ಗೆಲುವು ಎರಡೂ ಕೂಡ ಇರ್ತದೆ. ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಎಲ್ಲ ಸ್ಪರ್ಧಾತ್ಮಿ ಸ್ಪರ್ಧಾರ್ಥಿಗಳಿಗೂ ಆಲ್ the best ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಒಂದು ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ಸ್ಪರ್ಧಾ ಯುವ ಯುವಕರಿಗೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಯುವ ಮಿತ್ರರು ಒಂದು ಈ ರಾಜ್ಯದ ಮತ್ತು ಈ ಜಿಲ್ಲೆಯ ಹೆಸರನ್ನ ಅಂತಾರಾಜ್ಯ ಅಂತಾರಾಷ್ಟ್ರದ ಮಟ್ಟಿಗೆ ಜಾನಪದ ತವರೂರಾದ ಚಾಮರಾಜನಗರ ಹೆಸರನ್ನ ಮತ್ತು ನಮ್ಮ ರಾಜ್ಯದ ಹೆಸರನ್ನ ಕೀರ್ತಿಯನ್ನ ಎಲ್ಲ ಪರಿಸರಿಸಬೇಕು ಅಂತ ಹೇಳಿ ಈ ಎಲ್ಲರಿಗೂ ಶುಭವಾಗಲಿ ಅಂತ, ಎಲ್ಲ ಸ್ಪರ್ಧಾರ್ಥಿಗಳು ಶುಭವಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅಡಿಯಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಯುವ ಕಾರ್ಯ ಮತ್ತು ಕ್ರೀಡಾ ಮಂತ್ರಾಲಯ, ಅದರ ಅಡಿಯಲ್ಲಿ ನೆಹರು ಕೇಂದ್ರ ಅಂತ ಹೇಳ್ಬಿಟ್ಟು ಹಿಂದಿನ ಯಾವ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಏನು ಹದಿನೈದು ವರ್ಷದಿಂದ ಅಲ್ಲ ಸಾರಿ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷ ವಯೋಮಾನದಲ್ಲಿರ್ತಕ್ಕಂಥ ಯುವಕರಿಗೆ ಕ್ರೀಡೆ ಮತ್ತು ಕಲೆ ಮತ್ತು ಸಮುದಾಯ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಅವ್ರನ್ನ ತೊಡಗಿಸ್ಕೊಂಡ್ರೆ ಬಹುಶಃ ನಮ್ಮ ಸಂಸ್ಕೃತಿಯ ಮತ್ತು ನಮ್ಮ ಕ್ರೀಡೆಯ ಅಭಿವೃದ್ಧಿ ಹೊಂದುತ್ತೆ ಅನ್ನುವ ಏಕೈಕ ಉದ್ದೇಶದಿಂದ ಇಲ್ಲಿಯ ತನಕ ಹಲವಾರು ಕಾರ್ಯಕ್ರಮಗಳನ್ನ ಸರ್ಕಾರಗಳು ಮತ್ತು ಸರ್ಕಾರೇತರ ಸಂಸ್ಥೆಗಳು ಯುವಕರನ್ನ ಗುರಿಯಾಗಿಸಿಕೊಂಡು ಹಮ್ಮಿಕೊಂಡು ಬರ್ತಾ ಇರ್ತದೆ. ಅದರ ಭಾಗವಾಗಿ ಕ್ರೀಡೆಯನ್ನ ಅಭಿವೃದ್ಧಿಪಡಿಸುವಂತ ಏನೊಂದು ಆ, ದಸರಾ ಕ್ರೀಡಾಕೂಟ ಇರ್ಬೋದು, ಮಹಿಳಾ ಕ್ರೀಡಾಕೂಟ ಇರ್ಬೋದು, ಹಾಗೆ ವಿದ್ಯಾ ಸಂಸ್ಥೆಗಳ ಕ್ರೀಡಾಕೂಟ, ಎಜುಕೇಶನ್ ಶೈಕ್ಷಣಿಕ ವಿಭಾಗದಲ್ಲಿ ಕ್ರೀಡಾಕೂಟಗಳಿರ್ಬೋದು, ಯೂನಿವರ್ಸಿಟಿನಲ್ಲಿ ಕ್ರೀಡಾಕೂಟಗಳಿರ್ಬೋದು, ಅದೇ ರೀತಿ ಯುವಜನ ಮೇಳಗಳು, ಯುವಜನ ಆ, ಯುವಜನೋತ್ಸವಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ.